ಚುನಾವಣೆಯಲ್ಲಿ ನಮ್ಮ ಕಾರ್ಯಕರ್ತ ಬಂಧುಗಳು ಹಾಗೂ ನಮ್ಮ ನಾಯಕರಾದಂಥ ನಮ್ಮ ಚೆಲುವರಾಯ ಸ್ವಾಮಿ ಅವರ ಬೆಂಬಲ ಮತ್ತು ಅವರ ಆಶೀರ್ವಾದದಿಂದ ನಮ್ಮ ಎಲ್ಲ ಯುವಕ ಮಿತ್ರರು ಹಾಗೂ ನಮ್ಮ ನಾಯಕರುಗಳೆಲ್ಲ ಸೇರಿ ಕಷ್ಟಪಟ್ಟು ಇವತ್ತು ಇಂಥ ಉತ್ತಮವಾದ ಫಲಿತಾಂಶ ಬಂದು ಗೆಲುವಾಗಿದೆ. ಇದಕ್ಕೆ ನಾನು ಎಲ್ಲ ನಮ್ಮ ನಾಯಕರಿಗೆ, ನಮ್ಮ ಕಾರ್ಯಕರ್ತರ ಬಂಧುಗಳಿಗೆ ಎಲ್ಲರಿಗೂ ನಾನು ಚಿರಋಣಿಯಾಗಿದ್ದೇನೆ. ಧನ್ಯವಾದಗಳು.
ಗೌಡ ಗೌಡರೇ ಗೌಡ ಹಸನ್ ಅಣ್ಣಂಗೆ, ಹಸನ್ ಅಣ್ಣಂಗೆ, ಸಂತೋಷ್ ಅಣ್ಣಂಗೆ, ಸಂತೋಷ್ ಅಣ್ಣಂಗೆ.
ಇವತ್ತಿನ ಗೆಲುವು
ತುಂಬ ಖುಷಿ ಕೊಡುತ್ತೆ ಗೆಲುವು. ಎಲ್ಲ ಕಾರ್ಯಕರ್ತರು ಶ್ರಮ ಇವತ್ತು ಫಲಿಸಿದೆ. ನಮ್ಮೆಲ್ಲ ಲೀಡ್ರು, ಎಲ್ಲ ಕಾರ್ಯಕರ್ತರು ಶ್ರಮಿಸಿ ಅಪ್ಪಾಜಿಗೆ ಇದೊಂದು ಮೇಜರ್ ಗೆಲುವು ಅಂತಲೇ ಹೇಳ್ಬೋದು. ಯಾಕಂದರೆ ಯಾವಾಗಲೂ ಸೊಸೈಟಿಲಿ ಟೈಟ್ ನಿಕ್ಕಾಗಿ ನಡೀತಿತ್ತು. ಈ ಸತಿ ಒಂದು ವೇವಲ್ಲಿ ಪೂರ್ತಿ ಗೆದ್ದಿದ್ದೀವಿ. 7ರಲ್ಲಿ 6 ಗೆದ್ದಿದ್ದೀವಿ. ಫಸ್ಟ್ ಒಂದಾಗಿತ್ತು, ಇನ್ನು 4 ನಮ್ಮದೇ ಆಗಿತ್ತು. ಸೊ ಇದು ಗೆಲುವು ಎಲ್ಲ ಕಾರ್ಯಕರ್ತರಿಗೆ ಅರ್ಪಿಸ್ತೀವಿ.
ತಮ್ಮ ಗೆಲುವು ಎಲ್ಲ ಕಡೆ ಒಂದು ತಮ್ಮ ಕೆಲಸ, ತಮ್ಮ ತಂದೆಯವ್ರ ಕೆಲಸ ಮುಂದಿನ ಒಂದು ಪೀಳಿಗೆಗೆ ಏನು ಒಂದು ಮಾದರಿಯಾಗಿರುತ್ತೆ?
ಆ ಕೆಲಸನೇ ಗೆಲುವು ಕೊಡೋಕ್ಕೆ ಇದು ರೀಸನ್ ಅಲ್ವಾ? 2.5 ವರ್ಷದಿಂದ ನಾವು ಮಾಡ್ತಿರೋ ಕೆಲಸದಿಂದನೇ ಈ ಗೆಲುವು ಬರೋಕ್ಕೆ ಸಾಧ್ಯ ಆಗಿರೋದು. ಪ್ರತಿಯೊಂದು ಸ್ಟೇಜಲ್ಲೂ ಇವಾಗ ಗೆದ್ಕೊಂಡು ಬರ್ತಾ ಇರೋದು ಅದರಿಂದ. ನಾವು ಮಾಡಿರೋ ಕೆಲಸ, ಅಂದರೆ ತಂದೆಯವ್ರು ಮಾಡಿರೋ ಕೆಲಸದಿಂದ ಇದೆಲ್ಲ ಅಚೀವ್ ಆಗ್ತದೆ. ನಾಳೆ ದಿನ ಬೇರೆ ತಾಲೂಕು ಪಂಚಾಯತಿ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಆಗ್ಬೋದು, ಗ್ರಾಮ ಪಂಚಾಯತಿ ಆಗಿರ್ಬೋದು, ಅದರಲ್ಲೂ ಹಿಂಗೆ ಗೆದ್ಕೊಂಡು ಹೋಗ್ತೀವಿ. ಹಾಗೆ ನೆಕ್ಸ್ಟ್ ಬರೋ ಎಲೆಕ್ಷನಲ್ಲೂ ಗೆದ್ತೀವಿ.
ಮತದಾರ ದೇವರುಗಳಿಗೆ ಏನು ಹೇಳ್ತೀರಾ ಸರ್?
ಅವ್ರಿಗೆ ಸದಾ ಚಿರಋಣಿ. ಅವ್ರು ನಮ್ಮ ಮೇಲೆ ಇಟ್ಟಿರೋ ನಂಬಿಕೆ ನಾವು ಉಳಿಸ್ಕೊಂಡು ಹಿಂಗೆ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ನಾವು ಪ್ಲಸ್ ಎಲ್ಲ ಡೈರೆಕ್ಟರ್ಗಳು ಸೇರಿ TAPCMSನ ಇನ್ನೂ ಮುಂದಿನ ಹಂತಕ್ಕೆ ಬೆಳೆಸ್ತೀವಿ. ಹಾಗೂ DCC bank ಎಲ್ಲ ಕಡೆಯಿಂದ ಚೆನ್ನಾಗಿ ಇದು ಮಾಡ್ತೀವಿ.
ಅಣ್ಣ ಹೇಳಿ.
ಪ್ರತಿ ಸಲ ಥರನೂ ಈ ಎಲೆಕ್ಷನಲ್ಲೂ TAPCMS ಏನು ಎಲೆಕ್ಷನ್ ಮಾಡಿದ್ರು ನಾವು ಜಯಭೇರಿ ಬಾರಿಸಿದ್ದೀವಿ. ಒಂದೇ ಒಂದು ಕ್ಷೇತ್ರದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿದೆ ಅಂತ ಗೊತ್ತಾಗಿದೆ. ಇನ್ನೂ ಕರೆಕ್ಟಾಗಿ ಫಲಿತಾಂಶ ಆಚೆ ಬಂದಿಲ್ಲ, ಎಷ್ಟು ಲೀಡು ಏನು ಅಂತ. ಬಟ್ ಮ್ಯಾಕ್ಸಿಮಮ್ ಈಗ ನಾವು ಏನು 7 ಜನ ನಿಂತಿದ್ರಲ್ಲಿ 6 ಜನದಂತೂ ಕ್ಲಿಯರ್ ಆಗಿ ಡಿಕ್ಲೇರ್ ಆಗಿದೆ. ಇನ್ನೊಂದ್ರದ್ದೇನೋ ಒಂದು ಫಲಿತಾಂಶ ಗೊತ್ತಾಗಬೇಕಾಗಿದೆ. ಇನ್ನು ಮಿಕ್ಕಿದಾಗಲೇ ನಿಮ್ಗೆ ಗೊತ್ತಿರೋಂಗೆ ಇನ್ನು 5 ಸೀಟು ನಾವು ಆಗಲೇ ಗೆದ್ದಿದ್ವಿ. ಸೊ ಬಾಡಿ ಮಾಡೋದಕ್ಕಂತೂ ಏನೂ ತೊಂದರೆ ಇಲ್ಲ. ಸೊ ಎಲ್ಲ ಜನಗಳು ಇನ್ನೂ ನಮ್ಮ ಜೊತೆ ಇದ್ದಾರೆ ಅನ್ನೋದನ್ನು ಮತ್ತೆ ಮತ್ತೆ ಈ ಓಟನ್ನ ಹಾಕಿ ನಮಗೆ ಪ್ರೂವ್ ಮಾಡಿದ್ದಾರೆ. ಸೊ ನಮ್ಮ ಈಗ ಯಾರು ಹೊಸದಾಗಿ ಬರ್ತಾ ಇದ್ದಾರೆ ಡೈರೆಕ್ಟರ್ಗಳು, ಅವ್ರುಗಳ ಇನ್ನು ಮುಂದಕ್ಕೆ ಈ ಜವಾಬ್ದಾರಿನ ಜಾಸ್ತಿ ಹೆಚ್ಚಾಗಿ ತಗೊಂಡು ಮುಂದಕ್ಕೆ ಇನ್ನೂ ಒಳ್ಳೆ ಕೆಲಸಗಳು ಮಾಡಿ ಈ ಒಂದು ಸಹಕಾರ ಏನಿದೆ, ಕಮಿಟಿ ಇದೆ, ಅದನ್ನು ತುಂಬ ಮುಂದಕ್ಕೆ ಬೆಳೆಸ್ಬೇಕು ಅಂತ ನಾನು ಇಚ್ಛೆ ಪಡ್ತೀನಿ.
ಈ ಮುಂದಿನ ಚುನಾವಣೆಯ ದಿಕ್ಸೂಚಿ ಅಂತೀರಾ ಸರ್ ಇವೆಲ್ಲ?
ಯಾವಾಗ್ಲೂ ಇದನ್ನ ದಿಕ್ಸೂಚಿ ಅಂತ ನಾವು ಒಂದನ್ನಕ್ಕೆ ಇದು ಮಾಡಕ್ ಹೋಗ್ಬಾರ್ದು.
ಶುಭ ಸಂಕೇತ.
ಮುಂದೆ ಏನ್ ಬರುತ್ತೆ ಅದಕ್ಕೆ ಅಲ್ಲಿಗೆ ತಕ್ಕಂಗೆ ನಾವು ಎಲ್ಲದಕ್ಕೂ ರೆಡಿ ಆಗ್ತೀವಿ. ಹೌದು, ಈಗ ಕಾಂಗ್ರೆಸ್ಗೆ ಸ್ವಲ್ಪ ಏರುಪೇರು ಆಗಿದೆ ಅಂತ ಯಾರ್ಯಾರು ಅಪಪ್ರಚಾರ ಮಾಡ್ತಿದ್ರು ಅವ್ರಿಗೆಲ್ಲ ಇವತ್ತೊಂದು ಆನ್ಸರ್ ಸಿಕ್ಕಿದೆ. ಏನೇ ಇದ್ರೂ ನಮ್ಮ ಹೋರಾಟ ಇದ್ದೇ ಇರುತ್ತೆ. ನಮ್ಮ ಕಾರ್ಯಕರ್ತರು ಒಗ್ಗಟ್ಟಾಗಿದ್ದಾರೆ, ಯಾವತ್ತೂ ಬಿಡಲ್ಲ ಅದನ್ನ. ನಾವ್ ಏನ್ ಗಳಿಸ್ಕೋಬೇಕು ಅದನ್ನ ಗಳಿಸ್ತೀವಿ ಅನ್ನೋದನ್ನ ಇವತ್ತು ಮತ್ತೆ ಸಾರಿ ತೋರಿಸಿದ್ದಾರೆ. ಮುಂದಿನ ಚುನಾವಣೆಗಳಲ್ಲಿ ಬಂದಾಗಲೂ ಇದೇ ರೀತಿ ಒಗ್ಗಟ್ಟಾಗಿ ಎಲ್ಲ ಕೆಲಸ
ಚೆಲುವಣ್ಣ ಅವರ ಕೆಲಸ ಕೈ ಹಿಡಿತಾ ಇದೆ ಅಂತೀರಾ?
ಅಭಿವೃದ್ಧಿ ಕೆಲಸ, ಕೆಲವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸನೇ ಪ್ರತ್ಯಕ್ಷ ಆಗಿದೆ. ಇವತ್ತೇನಾದ್ರು ನಾವು ಯಾವ್ದಾದ್ರು ಮತದಾರರು ಹೋಗಿ ಮತ ಕೇಳಿದ್ರೆ ಕೆಲವರು ಅಭಿವೃದ್ಧಿನೇ ಮುಂದೆ ಇಟ್ಕೊಂಡು ಮತ ಕೇಳಿದ್ದೀವಿ. ಈ ಉದಾಹರಣೆಗೆ ಈಗ ಮಳೆ ಬಂದಿದೆ, ಕುತ್ಕೊಳ್ಳೋ ಜಾಗ ನೋಡಿ, ಸ್ಟೇಡಿಯಂ ನೋಡಿ, ಇದು ಸ್ಟೇಡಿಯಂ ಆಗಿದ್ದು ಕೆಲವರು ಕೊಡುಗೆ. ಇವತ್ತು ದಳದವರಾಗ್ಬೋದು, ಕಾಂಗ್ರೆಸ್ ಆಗ್ಬೋದು, ಎಲ್ಲರೂ ಕೂಡ ಇವತ್ತು ಬಾಯಿನ ಮೇಲೆ ಬೆಳ್ ಮಾಡಿಕೊಳ್ತಕ್ಕಂಥ ಕೆಲಸನ ಚಲುವಣ್ಣ ಮಾಡಿದರೆ ಇನ್ನೂ 2.75 ವರ್ಷ ಅವಕಾಶ ಇದೆ. ಇನ್ನು ತಾಲೂಕಿನ ಅಭಿವೃದ್ಧಿ ಪಥಕ್ಕೆ ತಗೊಂಡೋಗಿ ಪ್ರತಿ ಚುನಾವಣೆಯಲ್ಲೂ ಚಲುವರಾಯಸ್ವಾಮಿ ಮೆಂಬರ್ ಗೆಲ್ಲೋಂಗೆ ನೋಡ್ಕೊಳ್ತಕ್ಕಂಥದ್ದೇ ಎಲ್ಲ ನಮ್ಮ ಕೆಲಸ ಅಂತ ಹೇಳ್ತಾ ಈ ಒಂದು ಚುನಾವಣೆ ಗೆಲುವನ್ನ ಚಲುವರಾಯಸ್ವಾಮಿ ಅವರಿಗೆ ಮತ್ತು ಪಕ್ಷದ ಕಾರ್ಯಕರ್ತಗಳ ಮುಖಂಡರಿಗೆ ಅರ್ಪಿಸ್ತಾ ಇದ್ದೀನಿ.
ಸ್ವಾಮಿಗೌಡಕ್ಕೆ.